ನಾವು ಇಲ್ಲಿ ನಾವು ಸೇರಿರೋದು ನಮ್ಮ ನೀಲಕಂಠ ಕೂಡ ಅಣ್ಣ ಒಬ್ಬರು ತೀರಿ ಹೋಗಿದ್ದಾರೆ. ಅದ್ರ ಬಗ್ಗೆ ನಮಗೆಲ್ಲ ನೋವಾಗ್ತಾ ಇದೆ. 24 ಅವರ್ಸು ಇವಾಗ ನಮ್ಮ ಸಿ ವಿ ಗೋಪಾಲಣ್ಣ ಹೇಳಿದಂಗೆ 24 ಅವರ್ಸ್ ರಾಜಕಾರಣ ಮಾಡುವವರು. ಮೊನ್ನೆನೇ ನಾನು ಹೇಳಿದೆ, ಆದರೆ ಅಣ್ಣ ಮುಂದೆನೆ ಅಣ್ಣ ನಿಮ್ಗೆ ಫೋನ್ ಮಾಡಿದ್ರೆ 2 ದಿನ ಆದ್ರೂ ನೀವು ಫೋನ್ ತೆಗಿಯಲ್ಲ. ನೀಲ್ಕಂಠನಿಗೆ ರಾತ್ರಿ 2 ಗಂಟೆಗೆ ಫೋನ್ ಮಾಡಿದ್ರು ಟಕ್ಕಂತ ಎತ್ತಾ ಇದ್ರು. ಏನು ತಮ್ಮರು, ಏನು ಸಮಾಚಾರ ಅಂತ ಅವ್ರ ಮುಂದೆನೇ ಹೇಳಿದ್ದು. ಮೊನ್ನೆ ವಜೀರ್ ಅವರು ಮನೆಯಲ್ಲಿ ಊಟಕ್ಕೆ ಬಂದಿದ್ರು, ಆವತ್ತೇ ನಾವು ಡಿಸ್ಕಸ್ ಮಾಡಿದ್ವಿ. ಅಂತ ನಾಯಕರು ನಮ್ಮ ಮಧ್ಯದಲ್ಲಿ ಇಲ್ಲ ಅಂತ ನಾವು ನೋವು ಅನುಭವಿಸ್ತಾ ಇದ್ದೀವಿ. ಅದಕ್ಕೆ ನನಗೂ ಮಾತಾಡೋಕ್ಕೆ, ಎರಡು ಮಾತು ಮಾತಾಡೋಕ್ಕೆ ನನಗೆ ಅವಕಾಶ ಮಾಡಿಕೊಡ್ಬೇಕು ಸರ್. ಎಲ್ರಿಗೂ thanks ಹೇಳ್ತಾ ವೇದಿಕೆ ನಮಸ್ಕಾರ.